ಬಿಸಿಲನಾಡು ಯಾದಗಿರಿ ಜಿಲ್ಲೆಯಲ್ಲಿ ಈಗ ಚಳಿ ಹೆಚ್ಚಾಗಿದೆ. ಇಷ್ಟು ದಿನ ಬಿಸಿಲಿನಿಂದ ಹೈರಾಣಿದ್ದ ಬಿಸಿಲಿನ ನಾಡಿನ ಜನರು ಈಗ ಗಡಗಡ ಚಳಿಗೆ ನಡುಗುವಂತಾಗಿದೆ. ಯಾದಗಿರಿ ಜಿಲ್ಲೆಯಲ್ಲಿ ಇಂದು ಚಳಿ ಹೆಚ್ಚಾಗಿದೆ. ಈಗಾಗಲೇ ಜಿಲ್ಲಾಡಳಿತ ಶೀತ ಗಾಳಿ ಬೀಸುವ ಹಿನ್ನೆಲೆ ಯೆಲ್ಲೋ ಅಲರ್ಟ್ ಘೋಷಣೆ ಮಾಡಿ ಎಚ್ಚರಿಕೆ ವಹಿಸುವಂತೆ ಸೂಚಿಸಿದೆ. ಚಳಿ ಹೆಚ್ಚಾದ ಹಿನ್ನೆಲೆ ಇಂದು ಯಾದಗಿರಿ ನಗರವು ಜನರಿಲ್ಲದೆ ಬೆಳ್ಳಂಬೆಳಿಗ್ಗೆ ಬಿಕೋ ಎನ್ನುತ್ತಿದೆ. ಜನರು ಮನೆಯಿಂದ ಹೊರಗಡೆ ಬರಲು ಹಿಂದೇಟು ಹಾಕುತ್ತಿದ್ದಾರೆ. ಇನ್ನೂ ಚಳಿ ಹೆಚ್ಚಾದ ಪರಿಣಾಮ ಯಾದಗಿರಿ ನಗರದ ವಿವಿಧೆಡೆ ಜನರು ಚಳಿಯಿಂದ ರಕ್ಷಣೆ ಪಡೆಯಲು ಬೆಂಕಿ ಕಾಯಿಸಿಕೊಳ್ಳುವ ದೃಶ್ಯ ಕಂಡುಬರುತ್ತಿದೆ.
ನಮ್ಮ ಯಾದಗಿರಿ ಜಿಲ್ಲಾದಾಗ ಭಾಳಷ್ಟು ಹೋದ ವರ್ಷಕ್ಕಿಂತ ಈ ವರ್ಷ ಭಾಳ ಬಿಸಿಲಿತ್ತು. ಇದು ಬಿಸಿಲುನಾಡು. ಈ ವರ್ಷ ಫುಲ್ ಮಳೆ ಆದ ಸಲಿಂದ ಕಂಡಾಪಟ್ಟಿ ಚಳಿ ಇದೆ. ಅದ್ರಾಗ ಇವಾಗ ನಿನ್ನೆ ಮತ್ತು ಇವತ್ತು ಭಾಳಷ್ಟು ಚಳಿಯಾಗಿದೆ. ಜನರು ಮನೆ ನಿಂತು ಹೊರಗಡೆ ಬರೋಕ್ಕೆ ಸುಮಾರು 8 ಗಂಟೆನೂ ಆಗ್ಬೋದು ಅಥವಾ 9ನೂ ಆಗ್ಬೋದು. ಬೆಳಗ್ಗೆ ಅಂತೂ ನಾವು ನೋಡ್ಲಾಗುತ್ತೀವಿ, ಸುಮಾರು ಇದು ಗಾಂಧಿ ಚೌಕ್ ನಿಂತ ಮುದ್ನಾಳ್ ಪೆಟ್ರೋಲ್ ಬಂಕ್ ತನಕ ಒಬ್ಬರು ಜನ ಕಾಣ್ತಾ ಇಲ್ಲ. ಇವತ್ತು ಭಾಳಷ್ಟು ಚಳಿಯಾಗಿದೆ ಇದು ಅಂತೇಳಿ ನಾವು ಬೆಂಕಿ ಕಾಸು ಹೊತ್ಕೊತೀವಿ.